ಟೆಂಪಲ್ ಮೇಲೆ ಅಟ್ಯಾಕ್ ಆಗಿದ್ದನ್ನು ಬಹಳ ವಿಕೃತವಾದಂಥ ರೀತಿನೆಲ್ಲ ಮಾಡಿ ಅವರು ಏನು ಅನಾಹುತ ಮಾಡ್ತಾಯಿದ್ರು ಉಗ್ರರು, ಸಿಖ್ ಉಗ್ರರು, ಅದೆಲ್ಲ ಹೋಗೇ ಬಿಡ್ತು.
ಹ್ಮ್ ಹ್ಮ್
ಅವಳು ಅಮೃತ್ಸರದ ಇದಕ್ಕೆ ಗೋಲ್ಡನ್ ಟೆಂಪಲ್ಲಿಗೆ ನುಗ್ಸಿದ್ದೇ ದೊಡ್ಡ ಅಪರಾಧ ಆಗ್ಬಿಡುತ್ತೆ.
ಹೌದು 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 ಹ್ಮ್
ಉಗ್ರರ ಚಟುವಟಿಕೆಗಳು, ಜನಸಾಮಾನ್ಯರ ಹಲ್ಲೆ, ಯಾಕೆಂದರೆ ಖಲಿಸ್ತಾನಿ ಮೂವ್ಮೆಂಟು ಮೊದಲಿಂದನೂ ಇದ್ದಿದ್ದು.
ಹ್ಮ್ ಹ್ಮ್
ನಮ್ಮ ಪಾಕಿಸ್ತಾನ ನಮ್ಗೆ ಹೇಗೆ ಸಪ್ರೇಟ್ ಆಗಬೇಕೋ ಹಾಗೆ ಪಂಜಾಬನ್ನು ಖಲಿಸ್ತಾನಾಗಿ ಘೋಷಿಸಿ ನಾವು ಇದ್ರ ಜೊತೆ ಇರೋಕ್ಕೆ ಸಿದ್ಧ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸಿಖ್ಖರು ಈ ಖಲಿಸ್ತಾನಿ ಮೂವ್ಮೆಂಟಲ್ಲಿ ಬಹಳಷ್ಟು ಕಿತಾಪತಿಗಳನ್ನ ಮಾಡಿರ್ತಾರೆ.
ಹ್ಮ್
ಅದೆಲ್ಲ ಯಾವಾಗ ಇಂದಿರಾ ಗಾಂಧಿ ತೀರ್ಕೊಂಡ್ರೋ ಇದರಲ್ಲಿ ಡೆಲ್ಲಿನಲ್ಲಿ ಎರಡು ಮೂರು ದಿನ ದೊಡ್ಡ ಹಲಾಹಲ ಉಂಟಾಗಿ ಸುಮಾರು ಎರಡು ಸಾವಿರ ಜನ ಸಿಖ್ಖರು ಹತ್ಯೆಗೀಡಾದರು ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು ಹ್ಮ್
ಗಾಂಧಿ ಅವ್ರು ತೀರ್ಕೊಂಡ್ಮೇಲೆ ಒಂದು ಪ್ರತೀಕಾರದ ರೂಪದಲ್ಲಿ ಇಡೀ ಪಂಜಾಬು ಅಶಾಂತಿಗೊಳಗಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಮಿಲಿಟ್ರಿ ಆಫೀಸರ್ಸ್ ಅಂಡ್ ಇವರಿದ್ರು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಸಾಯಿಸೋಕೆ ಶುರು ಆಗ್ಬಿಡ್ತಾರೆ.
ಹ್ಮ್
ಯಾರ್ಯಾರು ಸಾಯಿಸ್ತಾರೆ ಮಾರನೇ ದಿನ ಅವ್ರದ್ದು ವಿತ್ ಫೋಟೋ, ನಾವು ಇವನ್ ಕೊಂದವನು ನಾನು, ಇವನ್ ನಾನು ನಾನು ಕೊಂದಿದ್ದೀನಿ ಅಂತ ಹೇಳಿ ಉಗ್ರರು ಪ್ರತಿಯೊಬ್ಬರು ಒಂದೊಂದು ಸಾವಿಗೂ ನಾನೇ ಕಾರಣ ಅಂತ ಹೇಳಿ ಹೇಳ್ಕೊಳ್ಳೋ ಮಟ್ಟಕ್ಕಾಗೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಪಿ ಎಸ್ ಗಿಲ್ ಅವ್ರ ಮೇಲೂ ಹತ್ಯೆಗಳ ಪ್ರಯತ್ನ ಆಗುತ್ತೆ.
ಹ್ಮ್
ಆಮೇಲೆ ಇವರೆಲ್ಲ ಹೇಗೆ ಸರೆಂಡರ್ ಆಗಿದ್ದು ಅಂತೀರಾ? ಈಗ ಒಬ್ಬ ಯಾರೋ ಒಬ್ಬ ಹತ್ಯಾಕಾರಿ ಇರ್ತಾನಲ್ಲ, ಹಂತಕ, I mean ಉಗ್ರಗ ಉಗ್ರಗಾಮಿ ಇರ್ತಾನಲ್ಲ, ಅವನ ಮನೆಯವರು ಇಬ್ಬರು ಸತ್ತೋದ್ರು ಅಂದರೆ ಅವನು ಸಾವಿಗೆ ಬರಲೇಬೇಕು.
ಹ್ಮ್ ಉಗ್ರಗಾಮಿ. ಹ್ಮ್ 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 ಹ್ಮ್
ಸಾವಿಗೆ ಬಂದು ತಾನೇ ಶರಣಾಗತಿ ಆಗ್ತಾನೆ.
ಹ್ಮ್ ಹ್ಮ್ ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಜೆ ಬರಂದ್ರೆ J B Rangaswamy sir. Sir ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
Thank you. ನಮಸ್ಕಾರ ಸರ್.
ನಮಸ್ತೆ ಸರ್. ನಮ್ಮ ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಜನ, ನೀವು ಕೆಂಪಯ್ಯನವ್ರ ಬಗ್ಗೆ ಹೇಳಿದಾಗ ಅಥವಾ ನಮ್ಮ ಶಂಕರ್ ಬಿದ್ರಿಯವ್ರ ಬಗ್ಗೆ ಹೇಳಿದಾಗ, ಆ ಥರ ನೂರಾರು ಜನ ಆಫೀಸರ್ಗಳ ಬಗ್ಗೆ ನೀವು ಹೇಳಿದಾಗ ನಮಗೆ ಭಾಳ ಖುಷಿ ಆಗುತ್ತೆ ಮತ್ತು ಹೆಮ್ಮೆ ಅನಿಸುತ್ತೆ.
ಹೌದು ಸರ್.
ಆದರೆ ಇಡೀ ಭಾರತದಾದ್ಯಂತ ನೋಡಿದಾಗ ಕೆಲವೊಂದು ಹೆಸರುಗಳು ತುಂಬ ಪ್ರಾಮಿನೆಂಟ್ ಆಗಿ ನಮಗೆ ಕೇಳ್ಬರ್ತವೆ.
ಎಸ್ ಸರ್.
ಅದು ಮುಂಬೈ ಇರಬಹುದು, ಅಥವಾ ಅದು ಜಮ್ಮು ಕಾಶ್ಮೀರ ಇರ್ಬೋದು, ಅಥವಾ ಅದು ಪಂಜಾಬ್ ಇರ್ಬೋದು. ಪಂಜಾಬ್ ವಿಶೇಷವಾಗಿ ನೆನೆಸ್ಕೊಂಡಾಗ ಇಡೀ ಒಂದು ಎಂಬತ್ತರ ದಶಕದಲ್ಲಿ ಟೆರರಿಸಮ್ ಏನು ಖಾಲಿಸ್ತಾನಿ ಮೂವ್ಮೆಂಟ್ ಒಂದು ತನ್ನ ಪೀಕಲ್ಲಿತ್ತು, ಅದನ್ನು ಬಗ್ಗು ಬಡ್ದಂಥ ಒಬ್ಬ ಆಫೀಸರ್ ನೆನಪಾಗೋದು ಯಾರು ಅಂದರೆ K P S Gill.
Gill
K P S Gill ಅಂದರೆ ಅವರು ನೋಡೋಕ್ಕೂ ಹಾಗೆ ಒಂಥರ ಇದ್ದರು.
ಓ ಆರು ಕಾಲಡಿ ಹತ್ರ ಇದ್ರು ಸರ್.
ಹಾಂ, ಮೀಸೆ, ಹಾಂ,
ಆಮೇಲೆ ಆ ಹುರಿಗಟ್ಟಿದ ಮೀಸೆ, ಆಮೇಲೆ ಉರಿಯುವ ಕಣ್ಣುಗಳು, ಅವ್ರ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಭಾಳ ಒಂಥರ ಛಲವಾದಿ ಅಂತ ಗೊತ್ತಾಗುತ್ತೆ.
ಹೌದೌದೌದು ಹೌದೌದು.
ನಾವೆಲ್ಲ ಅವ್ರು ನೋಡಿದಂಥ ಒಂದು ಸೌಭಾಗ್ಯನೂ ನಮಗೆ ಸಿಕ್ಕಿದೆ.
ಸೊ ಯಾ ಯಾ ನನಗೆ ಇವತ್ತು ಅವ್ರ ಬಗ್ಗೆ ದಯವಿಟ್ಟು ಹೇಳಿಕೊಡಿ sir.
ಹೌದು Yes sir.
K P S Gill ಬಗ್ಗೆ ಏನು ಹೇಳ್ಕೊಡಿ ಹೇಳಿ.
ಸರ್ ಎಂಬತ್ನಾಲ್ಕು ಇದೇ ಅಕ್ಟೋಬರ್ ಮೂವತ್ತೊಂದು ಇಂದಿರಾ ಗಾಂಧಿಯವರ ಹತ್ಯೆ ಆಗುತ್ತೆ.
ಹ್ಞೂ ಹ್ಞೂ ಹತ್ಯೆ ಆಗುತ್ತೆ, ಹೌದು.
ಸೊ ಆಮೇಲೆ ಅದೇನಾಗ್ಬಿಡುತ್ತೆ, ಪಂಜಾಬ್ನಲ್ಲೆಲ್ಲ ಖಲಿಸ್ತಾನಿ ಮೂಮೆಂಟ್ ಅಂತಾನೆ ಅದು.
ಹ್ಞೂ ಹ್ಞೂ
ಅವರು ಅದನ್ನು ದೊಡ್ಡ ವ್ಯಾಪಕವಾದ ಇದನ್ನು ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಯಾವುದು ಅಮೃತ್ಸರದ
ಗೋಲ್ಡನ್ ಟೆಂಪಲ್.
ಗುರುದ್ವಾರದ ಮೇಲೆ, ಗೋ ಗೋಲ್ಡನ್ ಟೆಂಪಲ್ ಮೇಲೆ ಅಟ್ಯಾಕ್ ಆಗಿದ್ದನ್ನು ಬಹಳ ವಿಕೃತವಾದಂಥ ರೀತಿನೆಲ್ಲ ಮಾಡಿ ಅವರು ಏನು ಅನಾಹುತ ಮಾಡ್ತಾಯಿದ್ರು ಉಗ್ರರು, ಸಿಖ್ ಉಗ್ರರು, ಅದೆಲ್ಲ ಹೋಗೇ ಬಿಡ್ತು.
ಹಾಂ, ಗೋಲ್ಡನ್ ಟೆಂಪಲ್. ಹ್ಞೂ ಹ್ಞೂ ಹ್ಞೂ
ಅವಳು ಅಮೃತ್ಸರದ ಇದಕ್ಕೆ ಗೋಲ್ಡನ್ ಟೆಂಪಲಿಗೆ ನುಗ್ಸಿದ್ದೇ ದೊಡ್ಡ ಅಪರಾಧ ಆಗ್ಬಿಡುತ್ತೆ.
ಹೌದು. ಅದು ಅದು ಸರ್ ಭಾಳಷ್ಟು ಜನರಿಗೆ ಗೊತ್ತಿರಲ್ಲ ಸರ್, ಅದನ್ನು ಸ್ವಲ್ಪ ಡೀಟೇಲ್ಡಾಗಿ ಹೇಳ್ಬೋದು ಸರ್.
ಹಾಗಾಗಿ ಹ್ಞೂ
ಯಾಕಂದರೆ ನೈನ್ಟೀನ್ ಏಯ್ಟಿ ಫೋರ್ಗಿನ ಮುಂಚೆ ಆಗಿರುವಂಥ ಘಟನೆ, ಭಿಂದ್ರನ್ವಾಲೆ ಮತ್ತು ಆತನ ಸಹಚರನ ಬಗ್ಗು ಬಡಿಯೋಕ್ಕೆ ಮಿಲಿಟ್ರಿ ಮೊದಲನೇ ಬಾರಿಗೆ ಗೋಲ್ಡನ್ ಟೆಂಪಲ್ ಒಳಗಡೆ ನುಗ್ಗಿ ಅವ್ರನ್ನ
ಹೌದೌದು, ಹಿಂದೆ ಸಹಚರರು ನುಗ್ಗಿ ಎಲ್ಲರನ್ನೂ ಅವ್ರನ್ನ ಕ್ಲೀನ್ ಮಾಡುತ್ತೆ.
ಹ್ಞೂ ಹೌದು.
ಮತ್ತು ಅವ್ರಿಗೆ ತುಂಬ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್, ಯಾವುದೇ ಅಲ್ಲಿರೋಂಥ ಒಳಗಡೆ ಇರೋಂಥ ಗೋಡೆಗಾಗಲಿ ಇನ್ನೊಂದಕ್ಕಾಗಲಿ ಡ್ಯಾಮೇಜ್ ಆಗೋದ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತ ಹೇಳಿ ಬಹಳ ಟ್ರೈನ್ಡ್ ಆದಂಥ ಕಮಾಂಡರ್ಸ್ನ ಕಳಿಸ್ತಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಇವ್ರ ಹಾವಳಿನ ತಡೆಯೋಕ್ಕೆ ಆಗ್ತಾ ಇರಲ್ಲ.
ಓಕೆ.
ಎವ್ರಿ ಡೇ ಇದು ಏನು ಉಗ್ರರ ಚಟುವಟಿಕೆಗಳು, ಜನಸಾಮಾನ್ಯರ ಹಲ್ಲೆ.
ಹ್ಞೂ ಹೌದು ಹೌದು. ಹ್ಞೂ
ಯಾಕೆಂದರೆ ಖಲಿಸ್ತಾನಿ ಮೂಮೆಂಟು ಮೊದಲಿಂದನೂ ಇದ್ದಿದ್ದು.
ಹ್ಞೂ ಹ್ಞೂ
ನಮ್ಮ ಪಾಕಿಸ್ತಾನ ನಮ್ಗೆ ಹೇಗೆ ಸಪ್ರೇಟ್ ಆಗಬೇಕೋ ಹಾಗೆ ಪಂಜಾಬನ್ನು ಖಲಿಸ್ತಾನಾಗಿ ಘೋಷಿಸಿ ನಾವು ಇದ್ರ ಜೊತೆ ಇರೋಕ್ಕೆ ಸಿದ್ಧ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ನೆಹರು ಅವರು ಅವ್ರನ್ನೆಲ್ಲ ಓಲೈಸಿ ಭಾಕ್ರಾನಂಗಲ್ ಅಣೆಕಟ್ಟು ಅಂತ ಹೇಳಿ ಏಷ್ಯಾದಲ್ಲೇ ಅತ್ಯಂತ ದೊಡ್ಡದಾದಂಥ ಅಣೆಕಟ್ಟು ಅದನ್ನು ಕಟ್ಟಿಸಿ ಅಲ್ಲಿ ರೈತರಿಗೆಲ್ಲ ಪೂರ್ತಿ ಹಸಿರು ಮಾಡಾಕ್ಬಿಡ್ತಾರೆ.
ಹ್ಞೂ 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 ಕರೆಕ್ಟ್.
ಅಂದರೆ ಓಲೈಕೆ ರಾಜಕಾರಣ ಅದು.
ಹ್ಞೂ
ಏನೇ ಆಗಲಿ ನಮ್ಮ ನಮ್ಮ ಜೊತೆ ಅವ್ರು ಉಳ್ಕೋಬೇಕು ಅಂತ ಹೇಳಿ.
ಕರೆಕ್ಟ್.
ಆಮೇಲೆ ಗೃಹ ಕೈಗಾರಿಕೆಗಳು, ಲೂಧಿಯಾನ, ಮಲೇರ್ಗಂಜ್, ಪ ಆಮೇಲೆ ಮಿಲ್ಲರ್ಗಂಜ್ ಇವೆಲ್ಲ ಇದಾವಲ್ಲ, ಅಲ್ಲೆಲ್ಲ ಈ ಸೈಕಲ್ಲು, ಹೊಲಿಗೆ ಮಿಷಿನ್ಗಳು, ಚಿಕ್ಕ ಚಿಕ್ಕ ವಸ್ತುಗಳೇನಿದೆ ಅದೆಲ್ಲ ತಯಾರು ಮಾಡೋದಕ್ಕೆ ಗೃಹ ಕೈಗಾರಿಕೆಗಳಿಗೆ ಹೇರಳ ಅವಕಾಶ ಕೊಡ್ತಾರೆ.
ಹ್ಞೂ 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 ಓಕೆ.
ತರಕಾರಿ ಸಾಮಾನುಗಳ ಥರ ಅವು ತಯಾರು ಮಾಡೋ ಅಂತ ಇವು ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಆರ್ಥಿಕವಾಗಿ ತುಂಬ ಸದೃಢಗೊಳಿಸ್ತಾರೆ, ಅಷ್ಟೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ಇಲ್ಲಿ ಉಳಿಬೇಕು ಅವರು ಅಂತ ಹೇಳಿ. ಆದರೆ ಅಲ್ಲೇನಾಗುತ್ತೆ, ಖಲಿಸ್ತಾನಿ ಮೂಮೆಂಟು ನಾವೇ ಸಪ್ರೇಟು, ನಮ್ಮದೇ ರಾಜ್ಯ, ನಮ್ಮದೇ ಇರಬೇಕು ಅಂತ ಹೇಳಿ ಈ ಥರದ ಜನಗಳ ಬೋಧನೆಗಳು ಅದು ಉಗ್ರ ಚಟುವಟಿಕೆಗಳಿಗೆ ಕಾರಣ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಮೃತ್ಸರದ ದೇವಸ್ಥಾನ ಇದರಲ್ಲಿ ಸೇರ್ಕೊಂಡು ಮಾಡ್ತಾ ಇದ್ದಿದ್ದರಿಂದ ಅದು ಏನಾರು ಮಾಡಿ ಬಿಂದ್ರನ್ವಾಲೆ ಆ್ಯಂಡ್ is ಇದನ್ನು ಕ್ಲಿಯರ್ ಮಾಡಬೇಕು ಅಂತ ಕಮಾಂಡೋಸು, ಟ್ರೈನ್ಡ್ ಕಮಾಂಡೋಸು ನುಗ್ಗುತ್ತಾರೆ.
ಹ್ಞೂ
ನುಗ್ಗಿ ಅವ್ರನ್ನೆಲ್ಲರನ್ನೂ ಅಲ್ಲಿ ಹತ ಹಾಕ್ತಾರೆ. ಒಂದು ಒಂದು ಮಟ್ಟಿಗೆ ಸಿಖ್ ಉಗ್ರ ಇದು ಚಟುವಟಿಕೆಗಳು ನಿಲ್ತದೆ.
ಹೌದು.
ಆದರೆ ಅದ್ರ ಬಗ್ಗೆ ಅವರು ಸೇಡ್ ಎದುರಿಸಲೇಬೇಕು ಅಂತ ಈ ಉಗ್ರಗಾಮಿ ಸಂಘಟನೆಗಳು ತೀರ್ಮಾನ ಮಾಡಿರುತ್ತೆ.
ಕರೆಕ್ಟ್.
ಇಂದಿರಾ ಗಾಂಧಿ ಅವರು ನೋಡಿ, blood is thicker than water ಅಂದಾಗೆ ಇಂದಿರಾ ಗಾಂಧಿ ಅಂತ ಗುಬ್ಬಚ್ಚಿ ಅಂತ ಹೆಣ್ಣುಮಗಳು ಅವ್ರ ಪಾಡಿಗೆ ಅವ್ರ ಮನೆ ಒಳಗಡೆಯಿಂದ ಆಚೆ ಬಂದಾಗ ಅವರ ಓನ್ ಅಂಗರಕ್ಷಕ ಅವನು ಹೊಡೆದು ಸಾಯಿಸ್ತಾನೆ.
ಹ್ಞೂ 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 ಕರೆಕ್ಟ್.
ಮತ್ತು ಅವನ್ನ ಯಾಕೆಂದರೆ ಸಿಖ್ಖರು ಇದರಲ್ಲಿ ಇಂದಿರಾ ಗಾಂಧಿ ಅವರು ಹತ್ಯೆ ಮಾಡೋದಕ್ಕೆ ಬೇಕಾದಷ್ಟು ಪ್ರಯತ್ನ ನಡೀತಾ ಇದೆ.
ಹ್ಞೂ
ಹಾಗಾಗಿ ಸಿಖ್ಖರನ್ನ ತಗೊಳ್ಳೋದು ಬೇಡ ಅಂತ ಹೇಳಿ ಭದ್ರತಾ ಪಡೆಯವರು ಎಸ್ ಪಿ ಜಿ ಅವರು ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಇಂದಿರಾ ಗಾಂಧಿ ನಾನು ಇಷ್ಟು ಜಾತ್ಯತೀತವಾಗಿದ್ದೀವಿ, ಜಾತ್ಯತೀತವಾಗಿ ಇರಬೇಕು ಅಂತ ಹೇಳೋರು, ನಾನೇ ಅದನ್ನು ತಗೊಳ್ಳದೆ ಆದ್ರೆ ಹೇಗೆ, ನಂಬಿಕಸ್ಥರನ್ನ ಹಾಕಿ ಅಂತಲೇ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಮುಳುವಾಗ್ಬಿಡುತ್ತೆ.
ಕರೆಕ್ಟ್.
ಸೊ ಅಂಗರಕ್ಷಕನೇ ಕೋಲ ಕೋಲಾದ್ರೆ ಇನ್ನೇನು ಮಾಡ್ತೀರಾ?
ಕರೆಕ್ಟ್.
ಆದರೆ ಈ ಕ ಇಂದಿರಾ ಗಾಂಧಿಯವರ ಕಗ್ಗೊಲೆ, ಆಮೇಲೆ ಸಿಖ್ಖರು ಈ ಖಲಿಸ್ತಾನಿ ಮೂವ್ಮೆಂಟಲ್ಲಿ ಬಹಳಷ್ಟು ಕಿತಾಪತಿಗಳನ್ನು ಮಾಡಿರ್ತಾರೆ.
ಹ್ಮ್
ಅದೆಲ್ಲ ಯಾವಾಗ ಇಂದಿರಾ ಗಾಂಧಿ ತೀರ್ಕೊಂಡ್ರೋ ಇದರಲ್ಲಿ ಡೆಲ್ಲಿನಲ್ಲಿ ಎರಡು ಮೂರು ದಿನ ದೊಡ್ಡ ಹಲಾಹಲ ಉಂಟಾಗಿ ಸುಮಾರು ಎರಡು ಸಾವಿರ ಜನ ಸಿಖ್ಖರು ಹತ್ಯೆಗೀಡಾದರು ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು ಹ್ಮ್ ಹೌದು
ಅಥವಾ ಮಾರಕವಾಗಿ ಅವ್ರಿಗೆಲ್ಲರಿಗೂ ಹೊಡೆದು ಬಡಿದು ಎಲ್ಲ ಚ ಇದು ಮಾಡಿಬಿಟ್ರದು.
ಹ್ಮ್ ಹೌದು ಹೌದು
ಆವಾಗ ರಾಜೀವ್ ಗಾಂಧಿಯವರು ಹೇಳ್ತಾರೆ, ಒಂದು ದೊಡ್ಡ ಹೆಮ್ಮರ ಉರುಳು ಬಿದ್ದರೆ ಆಗ ಅನೇಕ ಸಾವುಗಳಾಗ್ತವೆ, ಅದು ತುಂಬ ಅದು ಸಹಜ ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
ಹ್ಮ್
ಅದ್ರ ಬಗ್ಗೆ ವ್ಯಾಪಕವಾದ ಟೀಕೆ
ದೊಡ್ಡ ಮರ ಉರುಳಿದಾಗ ಭೂಮಿ ಕಂಪಿಸೋದು ಸಹಜ ಅನ್ನೋ ಮಾತನ್ನ ಹೇಳ್ತಾರೆ.
ಹ್ಞೂ ಅಂತ ಹೇಳ್ತಾರೆ.
ಅದ್ರ ಬಗ್ಗೆ ಈ ಕಾಂಗ್ರೆಸ್ ಪಕ್ಷ ಕ್ಷಮೆ ಕೇಳಿಲ್ಲ, ಅವರು ಅದನ್ನ ವಿಷಾದ ವ್ಯಕ್ತಪಡಿಸಿಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ.
ಹ್ಞೂ ಸಾಕಷ್ಟು
ಈಗಲೂ ಕೂಡ ಆ ಕೇಸ್ ನಡೀತಾ ಇದೆ ಸರ್. ಈಗಲೂ ಕೂಡ ಏಯ್ಟಿ ಫೋರ್ ಕೇಸು,
ಹ್ಞೂ
ಅದಾದಮೇಲೆ ಅದು ನಮ್ಮ ಜಗದೀಶ್ ಟೈಟ್ಲರು ಇವ್ರ ಮೇಲೆ ಇನ್ನೂ ನಡೀತಾನೆ ಇದೆ.
ಹ್ಞೂ ನಡೀತಾನೆ ಇದೆ.
ಅವ್ರು ಹೋಗ್ತಾರೆ ಬರ್ತಾರೆ. ಆಮೇಲೆ ಎಚ್ ಕೆ ಎಲ್ ಭಗತ್ ಇವರೆಲ್ಲ ಅದ್ರಲ್ಲಿ ಕೈವಾಡ ಇತ್ತು ಅಂತ ಹೇಳಿ.
ಹ್ಞೂ ಅದರಲ್ಲಿ ಕೈವಾಡ ಇತ್ತು ಅಂತ ಹೇಳಿ ಆಪಾದನೆ ಮಾಡಿದ್ದಾರೆ, ನಡೀತಾ ಇದೆ.
ಹ್ಮ್
ನ್ಯಾಯ ಅಂತೂ ಇವ್ರು ಸಾಯ್ಬೇಕು, ಆವಾಗಲೇ ಸಿಗಬೇಕಾದ್ರೆ ಅಲ್ಲಿ ತನಕ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಸಿಖ್ ಉಗ್ರಗಾಮಿ ಸಂಘಟನೆಗಳು ಅವು ನಿಲ್ಲೇ ಇಲ್ಲ. ಅದು ಇವನ್ ಕೆನಡಾದಿಂದ ಅವ್ರಿಗೆ ಹೇರಳವಾಗಿ ಬರೋಂಥದ್ದು, ಪಂಜಾಬ್ನಲ್ಲೆಲ್ಲ ನಡೆದಿರೋಂಥ ರೈತ ಚಳವಳಿಯನ್ನು ಫೇಕ್ ಚಳವಳಿಗಳನ್ನು ಮಾಡಿಸ್ತಾರೆ.
ಹ್ಮ್ ಹ್ಮ್
ದೇಶನ ಅರಾಜಕತೆ ಅತ್ತ ಒಡ್ಡೋದಕ್ಕೆ ಬೇಕಾದಷ್ಟು ಇಂಥವೇ ನಡೆಯುತ್ತೆ.
ಕರೆಕ್ಟ್. ಹ್ಮ್
ಇಂದಿರಾ ಗಾಂಧಿ ಅವ್ರು ತೀರ್ಕೊಂಡ್ಮೇಲೆ ಒಂದು ಪ್ರತೀಕಾರದ ರೂಪದಲ್ಲಿ ಇಡೀ ಪಂಜಾಬು ಅಶಾಂತಿಗೊಳಗಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಮಿಲಿಟ್ರಿ ಆಫೀಸರ್ಸ್ ಆ್ಯಂಡ್ ಇವರಿದ್ರು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಸಾಯಿಸೋಕೆ ಶುರು ಆಗ್ಬಿಡ್ತಾರೆ.
ಹ್ಮ್
ಜನರಲ್ ವೈದ್ಯ ಅಂತ ಹೇಳಿ ಅವರು, ಎ ಎಲ್ ವೈದ್ಯ, ಅವರು ರಿಟೈರ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ತಮ್ಮ ಹೆಂಡತಿ ಜೊತೆ ಮಾರ್ಕೆಟಿಗೆ ತರಕಾರಿಗೆ ತಗೊಳಕ್ಕೆ ಬಂದಿದ್ದಾಗ ಇಬ್ಬರು ಉಗ್ರಗಾಮಿ ಸಿಕ್ಕರು ಬಂದಿದೆ, ಮೋಟ್ರ್ ವೆಹಿಕಲ್ ಬಂದು ದಡ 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 ಅಂತ ಹೊಡೆದು ಸಾಯಿಸಿ ಹೊಟ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಆಮೇಲೆ ಯಾರ್ಯಾರು ಸಾಯಿಸ್ತಾರೆ, ಮಾರನೇ ದಿನ ಅವ್ರದ್ದು ವಿತ್ ಫೋಟೋ, ನಾವು ಇವನ್ ಕೊಂದವನು ನಾನು, ಇವನ್ ನಾನು ನಾನು ಕೊಂದಿದ್ದೀನಿ ಅಂತ ಹೇಳಿ ಉಗ್ರರು ಪ್ರತಿಯೊಬ್ಬರು ಒಂದೊಂದು ಸಾವಿಗೂ ನಾನೇ ಕಾರಣ ಅಂತ ಹೇಳಿ ಹೇಳ್ಕೊಳ್ಳೋ ಮಟ್ಟಕ್ಕೆ ಆಗೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಅರಾಜಕತೆ ಅನ್ನೋದು ತಾಂಡವಾಡ್ತಾ ಇರುತ್ತೆ.
ಹ್ಮ್
ಈ ಲೆಕ್ಕದಲ್ಲಿ ಬೇಕಾದಷ್ಟು ಜನ ನಿರಪರಾಧಿಗಳು, ಅಮಾಯಕರು ಅವರೂ ತೊಂದರೆಗೀಡಾಗ್ತಾ ಇರ್ತಾರೆ.
ಹೌದು.
ಇದು ಏನಾರು ಮಾಡಿ ಈ ಹಾವಳಿ ತಡಿಬೇಕು ಅಂದರೆ ಸಾಧ್ಯನೇ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಅವ್ರಿಗೆ ಅಂಥ ಒಂದು ಸಪೋರ್ಟು ಬಂದ್ಬಿಟ್ಟಿರುತ್ತೆ.
ಹ್ಮ್
ಖಲಿಸ್ತಾನಿ ಚಳುವಳಿ ಅನ್ನೋದೇ ಸ್ವಾತಂತ್ರ್ಯ ಹೋರಾಟ ಅಂತ ಅವ್ರ ಥಿಂಕಿಂಗು.
ಹ್ಮ್ ಎಸ್.
ಆಮೇಲೆ ಏನು ಮಾಡ್ತಾರೆ, ಆಗ ಮುಂಬೈ ಭೂಗತ ಪಾತಕಿಗಳನ್ನೆಲ್ಲ ಬಗ್ಗು ಬಡ್ದಿದ್ದಂಥ ಜೂಲಿಯಸ್ ಸಬ ರಬೈರೋ ಅವರು ಒಂದು ಡೆಕೋರೇಟೆಡ್ ಪೊಲೀಸ್ ಆಫೀಸರು.
ಹ್ಮ್ ಹ್ಮ್ ಹ್ಮ್
ಅವರು ಅಂಥವನ್ನ ತುಂಬ ಹ್ಯಾಂಡ್ಲ್ ಮಾಡಿದಂಥ ಬಹಳ ಪರಿಣಾಮಕಾರಿಯಾದಂಥ ಒಬ್ಬ ಪೊಲೀಸ್ ಆಫೀಸರು, ಅವರನ್ನು ವಿಶೇಷವಾಗಿ ನೇಮಕ ಮಾಡುತ್ತೆ.
ಹ್ಞೂ ಓಕೆ.
ಜೂಲಿಯಸ್ ರಬೇರೋ ಬಂದರು ಅಂತಂದರೆ ಅಲ್ಲಿಗೆ ಇದು ಮಠ ಹಾಕ್ಬಿಡ್ತಾರೆ ಅಂತ ಹೇಳಿ.
ಹ್ಞೂ
ಆದರೆ ಅಷ್ಟೆಲ್ಲ ಬರ್ತಾರೆ ಎಲ್ಲ ಮಾಡಿದ್ರೆ ಅವರೇ ಮಂಕಾಗ್ಬಿಡ್ತಾರೆ.
ಓಕೆ. ಹ್ಞೂ
ಅವ್ಯಾಹತವಾಗಿ ಇವು ನಡೆಯೋಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ
ಇದ್ದ ಎಂಥದ್ದು ಅನಾಚಾರಗಳು ಮತ್ತು ಸಾವುಗಳು.
ಹ್ಞೂ
ಆಮೇಲೆ ಪೊಲೀಸ್ ಆಫೀಸರ್ಸ್ ಎಲ್ಲ ಹೇಳ ಹೆಸರದಂಗೆ ಸಾಯೋದು, ಅವ್ರು ನಾನೇ ಕೊಂದೆ ಅಂತ ಹೇಳಿ ಇವರು ಪೇಪರ್ನಲ್ಲಿ ಟಿ ವಿನಲ್ಲಿ ಬರ್ಸ್ಕೊಳ್ಳೋದು, ಇವೆಲ್ಲ ಆಗ್ಬಿಡುತ್ತೆ. ಆವಾಗ ಇವ್ರನ್ನ ಕೆ ಪಿ ಎಸ್ ಗಿಲ್, ಭಾಳ dare and devil police officer, ಅವ್ರನ್ನ ನೇಮಕ ಮಾಡೋಣ ಅಂತ ಪ್ರಪೋಸಲ್ ಬರುತ್ತೆ. ಅವ್ರು ಎಷ್ಟೇ ಡೇರ್ ಆ್ಯಂಡ್ ಡೆವಿಲ್ ಆದ್ರೂ ಮತ್ತೆ ಅಗೈನ್ ಈತನು ಸಿಕ್ ಸಿಕ್ಕ ಸಿಕ್ಕರು ಅಂತ ಅಂದ್ಕೊಂಡು ಅಲ್ಲಿ ಪುನಃ ಅದು ನಡೆಯುತ್ತೋ ಇಲ್ವೋ ಅನ್ನೋಂಥ ಒಂದು ಅನುಮಾನವೂ ಇರುತ್ತೆ.
ಹೌದು ಹ್ಞೂ ಹ್ಞೂ
ತುಂಬ ಜನ ಅದನ್ನು ಇಲ್ಲಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾದಲ್ಲೆಲ್ಲ ದೊಡ್ಡ ದೊಡ್ಡ ಲೇಖನಗಳು ಬಂತು, ಸುಮ್ಮನೆ ಅದನ್ನು ನೇಮಕ ಮಾಡಿ ತಪ್ಪು ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಓಕೆ.
ಜೂಲಿಯಸ್ ರೆಬರೋದವ್ರಿಗೆ ಆಗದೇ ಇರೋಂಥದ್ದು ಇವ್ರು ಬಂದು ಏನು ಮಾಡ್ತಾರೆ ಅನ್ನೋಂಥ ಒಂದು ಇದು. ಆವಾಗ ಅವ್ರನ್ನ ಎಂಬತ್ತ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅವ್ರನ್ನ ಪಂಜಾಬಿನ ಡಿ ಜಿಯನ್ನಾಗಿ ಮಾಡಿ ಇದನ್ನು ಏನಾದರೂ ಮಾಡಿ ಇದನ್ನು ಕ್ಲೀನ್ ಮಾಡಲೇಬೇಕು, ಇದನ್ನು ಈ ಕೊಳೆ ತೆಗೀಲೇಬೇಕು ಅಂತ ಹೇಳಿ ಮಾಡುತ್ತೆ.
ಹ್ಞೂ ಹ್ಞೂ
ನೀವೇನು ಆ್ಯಕ್ಷನ್ ತೊಗೊಳ್ತೀರೋ ತೊಗೊಳ್ಳಿ, government will be with you ಅಂತ.
ಹ್ಞೂ
ಸೊ ಅಲ್ಲಿಂದ ಏನಾಗುತ್ತೆ, ವಿತಿನ್ ಸಿಕ್ಸ್ ಏಯ್ಟ್ ಮಂತ್ಸಲ್ಲಿ ಎಲ್ಲ ಸಿಖ್ಖರ ಇದು ಹುಟ್ಟಡಿಗೆ ಹೋಗ್ಬಿಡುತ್ತೆ, ಕಡಿಮೆನೇ ಆಗೋಗ್ಬಿಡುತ್ತೆ, ಇಲ್ಲವೇ ಇಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ವಾರಕ್ಕೆ ನಾಲ್ಕು ಐದು ಹತ್ಯೆಗಳಾಗ್ತಾ ಇದ್ದಿದ್ದು ನಿಂತೇ ಹೋಗ್ಬಿಡುತ್ತೆ.
ಹ್ಞೂ
ಹೇಗೆ ಹೇಗಿದು ಪವಾಡ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಆದರೆ ಹೋಯ್ತು, ಅವರು ಸಿಖ್ಖರೆಲ್ಲ ಅವರು ಬಾಲ ಮುಚ್ಕೊಂಡು ಸುಮ್ಮನಾಗ್ಬಿಟ್ರು ಅಂತೇಳಿ.
ಹ್ಞೂ
ಸರಿ, ಹೇಗಾಯಿತು ಹೇಗಾಯಿತು ಯಾಕೆ ಅಂತಂದರೆ ಅವ್ರ ಮೇಲೆ ಯಾವುದೋ ಆಪಾದನೆ ಮಾಡೋದಕ್ಕೆ ತುದಿಗಾಲಲ್ಲಿ ಮಾಧ್ಯಮದವರು ಅವರು ಇವರೆಲ್ಲ ನಿಂತಿರ್ತಾರೆ, ಏನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ಹೇಗೆ ಈ ಪವಾಡ ಸಾಧ್ಯ ಆಗ್ತದೆ?
ಹ್ಞೂ
ಆದರೆ ಒಬ್ಬನ ನಾನು ನಿಂತವನು ಕೊಂದೆ ಅಂತ ಹೇಳಿ ಇವನು ವೀರಾವೇಶದಿಂದ ಹಿಂಗೆ ಅಂದ್ಕೊಂಡು ಫೋಟೋ ತೆಗ್ಸಿರೋರಲ್ಲ, ನಿಗೂಢವಾಗಿ ಅವನ ಮನೆಯವರು ಇಬ್ಬರು ಸತ್ತೋಗೋರು,
ಹ್ಞೂ ಯಾರೋ ಆ ಟೆರರಿಸ್ಟ್ ಮನೆ
ಟೆರರಿಸ್ಟ್ ಮನೆಯವರು ಇಬ್ಬರು. ಯಾಕೆಂದರೆ ಎಲ್ಲ ಪ್ರತಿಯೊಬ್ಬ ಟೆರರಿಸ್ಟುವೇ ಇವನು ಇಂಥವ್ನು ಇಂಥವ್ನು ಅಂತ ಐಡೆಂಟಿಫೈ ಆಗಿದ್ದರು.
ಹ್ಞೂ
ಮನೆಯವ್ರದ್ದು ಅವ್ರದ್ದೆಲ್ಲ ವಂಶಾವಳಿನೇ ಪೂರ್ತಿಯಾಗಿ ಲಿಸ್ಟ್ ಇರ್ತಾಯಿತ್ತು. ಇಬ್ಬರು ಅವ್ರು ಸಾಯೋರು. ಯಾರು ಸಾಯಿಸಿದ್ರು? Nobody knows.
ಹ್ಞೂ ಹ್ಞೂ
ಆ ರೀತಿಯಾಗಿ ನಡೆಯುತ್ತೆ. ಆದರೆ ಈ ಥರ ಎನ್ಕೌಂಟ್ರ್ ಮಾಡಿ ನಕಲಿ ಎನ್ಕೌಂಟ್ರಲ್ಲಿ ಇವ್ರು ಸಾಯಿಸಿದ್ದಾರೆ ಅಂತ ಅಂದರೆ ಅದು ಅಲ್ಲ.
ಹ್ಞೂ
ಬೇರೆ ಒಬ್ಬ ಪೊಲೀಸ್ ಜ ಸೀನಿಯರ್ ಮೋಸ್ಟ್ ಪೊಲೀಸ್ ಆಫೀಸರು ಅವ್ರದ್ದೊಂದು ಸಂದರ್ಶನದಲ್ಲಿ ಹೇಳ್ತಾರೆ, ಅದರಲ್ಲಿ ಒಂದೇ ಒಂದು ಕೇಸನ್ನು ಇದು ಇಲ್ಲೀಗಲ್ ಅಂತ ಹೇಳೋಕ್ಕಾಗದ ರೀತಿಯಲ್ಲಿ ಆ ಕಾರ್ಯಾಚರಣೆಗಳು ನಡೆದಿರುತ್ತೆ.
ಹ್ಞೂ ಹ್ಞೂ
ಅವರು ಪ್ರಾಣ ರಕ್ಷಣೆಗಾಗಿ ಅವರು ಮಾಡ್ತಾರೆ, ಅವರಿಂದ ಅಟ್ಯಾಕ್ ಆದಂಥ ಟೈಮಲ್ಲಿ ಇವರು ಎನ್ಕೌಂಟ್ರ್ ಮಾಡಿರೋದು ತಮ್ಮ ಪ್ರಾಣ ರಕ್ಷಣೆಗೋಸ್ಕರ ಮಾಡಿರೋಂಥ ಎನ್ಕೌಂಟರ್ಸ್ ಅವು ಅಂತ ಹೇಳಿ ಆ ಆ ಥರದ್ದು ಬರುತ್ತೆ.
ಹ್ಞೂ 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 ಹ್ಞೂ
ಹಾಗಿದ್ರೆ ಬೇರೆಯವರಾದರೂ ಅವ್ರ ಮೇಲೆ ತಿರುಗಿ ಬೀಳಬೇಕಿತ್ತಲ್ಲ ಅಂತಂದರೆ ಬೇರೆಯವರು ತಿರುಗಿ ಬೀಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
Because they were on the path of just ಅಂತ ಹೇಳಿ ಈ ಈ ಮಾತು ಅದು ಬಾಕ್ಸ್ ಐಟಮಲ್ಲಿ ಹಾಕಿದ್ದ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನ್ಯಾಯದ ಪರಿಧಿನಲ್ಲಿದ್ದರು ಅವರು.
ಕರೆಕ್ಟ್.
ಪೊಲೀಸ್ ಆಫೀಸರ್ಸ್ ಯಾರು ಮಾಡಿರ್ತಾರೆ ಆ ಥರದ್ದು. ಹೀಗಾಗಿ ಪೊಲೀಸನ್ನ ಅನ್ಕಂಡೀಷನಲ್ ಆಗಿ ಇಡೀ ರಾಜ್ಯ ಸಪೋರ್ಟ್ ಮಾಡಿದ್ದು ಕೆ ಪಿ ಎಸ್ ಗಿಲ್.
ಕರೆಕ್ಟ್.
ಆಮೇಲೆ ಅವ್ರು ಎರಡನೇ ಬಾರಿಗೆ ಮತ್ತೆ ಅವರು ಅವರೇ ಡಿ ಜಿ ಪಿ ಅವ್ರು ಆಗ್ತಾರೆ ಇದಕ್ಕೆ.
ಹ್ಞೂ ಹ್ಞೂ
ಅಂದರೆ ಅವ್ರ ಬಗ್ಗೆ ಅವರ ಜೀವದ ಮೇಲೂ ಅಟ್ಯಾಕ್ ಆಗೋದಕ್ಕೆ ಬಹಳ ಪ್ರಯತ್ನಗಳು ನಡೆಯುತ್ತೆ.
ಹೌದು. ಆ ಟೈಮಲ್ಲಿ ಬಿಯಂತ್ ಸಿಂಗ್ ಮುಖ್ಯಮಂತ್ರಿ ಆಗಿರ್ತಾರೆ ಸರ್, ಅದಾದ್ಮೇಲೆ ಬರ್ತಾರೆ ಬಿಯಂತ್.
ಆಮೇಲೆ ಬರ್ತಾರೆ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇವ್ರನ್ನ ಯಾರು ಕೆ ಪಿ ಎಸ್ ಗಿಲ್ ಅವ್ರ ಮೇಲೂ ಹತ್ಯೆಗಳ ಪ್ರಯತ್ನ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರೆಲ್ಲ ಹೇಗೆ ಸರೆಂಡರ್ ಆಗಿದ್ದು ಅಂತೀರ? ಈಗ ಒಬ್ಬ ಯಾರೋ ಒಬ್ಬ ಹತ್ಯಾಕಾರಿ ಇರ್ತಾರಲ್ಲ, ಹಂತಕ, I mean ಉಗ್ರಗ ಉಗ್ರಗಾಮಿ ಇರ್ತಾನಲ್ಲ, ಅವನ ಮನೆಯವರು ಇಬ್ಬರು ಸತ್ತೋದ್ರು ಅಂದರೆ ಅವನು ಸಾವಿಗೆ ಬರಲೇಬೇಕು.
ಹ್ಞೂ ಉಗ್ರ ಹ್ಞೂ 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 ಹ್ಞೂ
ಸಾವಿಗೆ ಬಂದು ತಾನೇ ಶರಣಾಗತಿ ಆಗ್ತಾನೆ.
ಹ್ಞೂ ಹ್ಞೂ
Basically they are not criminals, ಆದರೆ ಹುಮ್ಮಸ್ಸು, ನಾವೇನು ಬೇಕಾದ್ರೂ ಮಾಡ್ತೀವಿ ಅಂತ ಹೇಳಿ ಹೊರಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಆದರೆ ಅದಕ್ಕೆ ಕೊಡಬೇಕಾದಂಥ ಬೆಲೆ ತನ್ನ ಸ್ವಂತ ಒಡ ಹುಟ್ಟಿದವ್ರನ್ನ, ತಂದೆನ ತಾಯಿನ ಕಳ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಆಘಾತ.
ಹ್ಞೂ
ಅದು ಅವನು ಮರಳಿ ಸೇಡ್ ತೀರ್ಸೋಕ್ಕಾಗದೇ ಇರೋ ಅಂಥ ಒಂದು ಕಂಡೀಷನ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಹೇಗೆ ಮಾಡಿದ್ರು, ಈ ತಂತ್ರಗಾರಿಕೆ ಯಾವುದು ಅಂತ ಹೇಳಿ ತುಂಬ ಜನ ಅದ್ರ ಬಗ್ಗೆ ಭಾಳಷ್ಟು ಲೇಖನಗಳು ಬಂದಿದೆ.
ಹ್ಞೂ ಹ್ಞೂ
ಕೆ ಪಿ ಎಸ್ ಗಿಲ್ ಆ ಥರ ಗಟ್ಟಿ ನಿರ್ಧಾರ ತಗೊಳ್ತಾ ಇದ್ದಂಥ ಮನುಷ್ಯ.
ಹ್ಞೂ ಹ್ಞೂ
ಆದರೆ ಅವ್ರಿಗೆ ಎರಡು ವೀಕ್ನೆಸ್ ಇರುತ್ತೆ, ಒಂದು ಕುಡಿತ ಮತ್ತು ಮದಿರೆ ಮತ್ತು ಮದ್ಯ.
ಹ್ಞೂ ಮಧುರೆ ಅಂದರೆ ಮಧುರೆ ಮತ್ತು
ಮದ್ಯ ಮದ ಡ್ರಿಂಕ್ಸ್, ಲಿಕ್ಕರ್.
ಡ್ರಿಂಕ್ಸ್. ಹ್ಞೂ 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 ಹ್ಞೂ
ಹಾಗಾಗಿ ಯಾವುದೋ ಒಂದು ಎಂಬತ್ತೆಂಟರಲ್ಲಿ ಯಾವುದೋ ಒಂದು ಸರ್ಕಾರಿ ಒಂದು ಪಾರ್ಟಿ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಇವರು ಸ್ವಲ್ಪ ಕುಡಿದು ಬಿಟ್ಟಿರ್ತಾರೆ. ಏನೋ ಇದರಲ್ಲಿ ತಮಾಷೆ ಮಾಡಿಕೊಂಡು ಇನ್ನೊಬ್ಬ senior I P I A S officer, ಅವ್ರ ಹೆಸರು ಎಂಥದ್ದು ರೂಪಲ್ ದೇವಲ್ ಬಜಾಜ್ ಅಂತೇಳಿ.
ಹ್ಞೂ ರೂಪಲ್ ಬಜಾಜ್. ಹ್ಞೂ
ಆಕೆ ರೂಪಲ್ ದೇವಲ್ ಬಜಾಜ್ ಏನೋ ಹೋಗಿದೆ ಹಿಂದ್ಗಡೆಯಿಂದ ಏನೋ ಪಿಂಚ್ ಮಾಡ್ತಾರೆ.
ಹ್ಞೂ
ಅಷ್ಟಕ್ಕೆ ಅವಮಾನ ತಿರುಗಿ ಬಿದ್ದುಬಿಡ್ತಾರೆ.
ಹ್ಞೂ
ಅಂದರೆ ನಿನಗೆ ಖ್ಯಾತಿ ಇದೆಲ್ಲ ಬಂದಿದೆ ಅನ್ನೋ ಕಾರಣಕ್ಕಾಗಿ ನನ್ನ ಮೇಲೆ ಇದು ಹೆಂಗೆ ನಡ್ಕಂಡೆ ಅಂತ ಹೇಳಿ ಆಕೆ ಭಾಳ ಸ್ವಾಭಿಮಾನಿ ಹೆಣ್ಮಗಳು ತಿರುಗಿ ಬಿದ್ದುಬಿಡ್ತಾರೆ. ಇಡೀ ಅವರ ರೆಪ್ಯುಟೇಷನ್ ಏನಿದೆ ಅಲ್ಲಿ ಟಾಪ್ಗೆ ಹೋಗಿ ಜೆನಿತ್ತಲ್ಲಿ ಇದ್ದಂಥದ್ದು ಒಂದೇ ಸರಿ ನೆಲಕ್ಕೆ ಬಿದ್ದೋಗ್ಬಿಡುತ್ತೆ. ಆಮೇಲೆ ಅವರು ಏನೂ ಮಾತಾಡೋಕ್ಕಾಗದೇ ಇರೋ ಸ್ಥಿತಿ. ಎಲ್ಲ ಪ ಸರ್ಕಾರಿ ನೌಕರರು, ಮಂತ್ರಿಗಳು ಇದ್ದಂಥ ಜಾಗದಲ್ಲಿ ಅವರೇ ವಿಟ್ನೆಸ್ಸಸ್ಸು, ಅವರೇನು ಮಾತಾಡೋದಿಲ್ಲ. ಅವ್ರಿಗಿದ್ದಂಥ ಎಲ್ಲ ಖ್ಯಾತಿ ಮತ್ತು ಆ ಡೆಡಿಕೇಶನ್ ಏನಿದೆ ಎಲ್ಲ ಮಣ್ಪಾಲಾಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಆಮೇಲೆ ಕೇಸ್ ನಡೆಯುತ್ತೆ. ಇವರು ಹಠ ಬಿಡದಲ್ಲ, ಇವ್ರಿಗೆಲ್ಲ ಸಾಕಷ್ಟು ಹೇಳ್ತಾರೆ. ಆಮೇಲೆ ಅವನು ಎಷ್ಟು ದೊಡ್ಡವನಾದ್ರೇನು, ನನ್ನನ್ನು ತುಂಬ ಚೀಪ್ ಅಂತ ನಡೆಸ್ಕೊಂಡಿದ್ದಾನೆ, ಅವ್ನು ಬಿಡೋದಿಲ್ಲ ನಾನು ಅಂತ ರೂಪನ್ ಬಜಾಜ್ ಅವರು ಗಲಾಟೆ ಮಾಡ್ತಾರೆ. ಆಮೇಲೆ ನಡೀತಾ ಹೋಗುತ್ತೆ. ಅದಾದಮೇಲೆ ಇವ್ರಿಗೆ ಉನ್ನತ ಹುದ್ದೆಗಳು ಸಿಗೋಕ್ಕೆ ಶುರುವಾಗುತ್ತೆ.
ಯಾರಿಗೆ? ರೂಪಲ್.
ಅಲ್ಲಿಂದ then and there ಇದೆಲ್ಲ ಗಲಾಟೆ ಆದಾಗ ಯಾರಿಗೆ ಕೆ ಪಿ ಎಸ್ ಗಿಲ್ಗೆ ಪಂಜಾಬ್ನಿಂದ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ.
ಓಕೆ.
ಅವ್ರನ್ನ ಅಸ್ಸಾಂಗೆ ಕಳಿಸಿ ಅಲ್ಲಿ ಬೋಡೋ ಉಗ್ರರನ್ನ ಸದೆ ಬಡಿಯೋದಕ್ಕೆ ಅಂತ ಒಂದು ಸ್ಪೆಷಲ್ ಟಾಸ್ಕ್ ಕೊಟ್ಟು ಅಲ್ಲಿಗೆ ಸೇರಿಸ್ತಾರೆ. ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡ್ತಾರೆ. ಬೋಡೋ ಉಗ್ರರದ್ದು ಅಸ್ಸಾಂನಲ್ಲಿ ಬಹಳ ದೊಡ್ಡ ಹಾವಳಿ ಇತ್ತು.
ಹ್ಞೂ ಹೌದು.
ಅದನ್ನು ಅದು ಅದನ್ನು ನಿಯಂತ್ರಿಸ್ ನಿಯಂತ್ರಿಸ್ತಾರೆ.
ಹ್ಞೂ
ನಿಯಂತ್ರಿಸೋದೇನು ಅಂದರೆ ಕಾನೂನಿನ ಚೌಕಟ್ಟೊಳಗಡೆ, out of the way ಕಾಣಂಗಿಲ್ಲ.
okay okay Correct.
ನೀವೇನು ಮಾಡಿದ್ರು ಅದಕ್ಕೆ ಕಾನೂನಿನ ಒಂದು ಚೌಕಟ್ಟು ಕೊಟ್ಟು ಮಾಡಿಸ್ತಾ ಅಂತ ಒಂದು ಚಾಕಚಕ್ಯತೆ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಪುನಃ ಅವರು ನೈಂಟಿ ಒನ್ನಲ್ಲಿ ಪಿ ವಿ ನರಸಿಂಹರಾವ್ ಪೀರಿಯಡಲ್ಲಿ ಮತ್ತೆ ಬರ್ತಾರೆ, ಡಿ ಜಿ ಪಿ ಅವರಾಗಿ ಪುನಃ ನೇಮಕ ಮಾಡುತ್ತೆ ಪಂಜಾಬ್ಗೆ.
ಮತ್ತೆ ಪಂಜಾಬ್ಗೆ. ಹ್ಞೂ ಹ್ಞೂ
ಆವಾಗ ಎರಡನೇ ಸರಿ. ಆದರೆ ಅವರ ದುರದೃಷ್ಟ ಅಂತಂದರೆ ಇದು ಬಜಾಜ್ ಅವರ ಕೇಸು ದೊಡ್ಡ ಸುದ್ದಿ ಮಾಡ್ತಾ ಇರುತ್ತೆ.
ಪ್ರಕಾರ. ಹ್ಞೂ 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 ಹ್ಞೂ
ಎಲ್ಲ ಅವ್ರ ವಿರೋಧಿಗಳೆಲ್ಲ ಇದನ್ನ ನೆಪ ಮಾಡಿಕೊಂಡು ಬಹಳ ಆಘಾತಕಾರಿಯಾದಂಥ ಇದನ್ನೆಲ್ಲ ಮಾಡ್ತಾರೆ.
ಹ್ಞೂ
ಆಮೇಲೆ ಅವ್ರಿಗೆ ರಿಟೈರ್ ಆಗ್ತಾರೆ, ನೈಂಟಿ ಸಿಕ್ಸಲ್ಲೇನೋ ರಿಟೈರ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರನ್ನ ಅಲ್ಲ ಏಯ್ಟಿ ಸಿಕ್ಸಲ್ಲಿ ನೋ ನೋ ನೈಂಟಿ ಸಿಕ್ಸಲ್ಲಿ ಆಗ ಅವರು ಹಾಕಿ ಫೆಡರೇಷನ್ ಇದಕ್ಕೆ ಅಧ್ಯಕ್ಷರನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಹೌದು ಹೌದು.
ಆಮೇಲೆ ಬೇರೆ ಬೇರೆ ಇದನ್ನೆಲ್ಲ ಅವ್ರಿಗೆ ಶ್ರೀಲಂಕಾ ಸುರಕ್ಷಾ ಇದಿದೆಯಲ್ಲ ಅದಕ್ಕೂ ಕೂಡ ಅವ್ರನ್ನ ನೇಮಕ ಮಾಡ್ತಾರೆ ಸಲಹೆಗಾರನಾಗಿ. ಅವ್ರ ಸರ್ವೀಸಸ್ನ ಸರ್ಕಾರ ಬಳಸ್ಕೊಳ್ಳುತ್ತೆ. ಆದರೆ ಈ ಕೇಸು ಇನ್ನೂ ಇತ್ಯರ್ಥ ಆಗಿರಲ್ಲ.
ಹ್ಞೂ ಓಕೆ.
ಕೋರ್ಟು ತೀರ್ಮಾನ ಮಾಡುತ್ತೆ, ಮೂರು ಲಕ್ಷ ರೂಪಾಯಿ ದಂಡ ಮತ್ತು ಅಲ್ಲಲ್ಲ ಮೂರು ವರ್ಷ ಶಿಕ್ಷೆ ಮತ್ತು ಮೂರು ಲ ಅಲ್ಲ ಮೂರು ವರ್ಷ ಶಿಕ್ಷೆ, ಎರಡು ಲಕ್ಷ ದಂಡ, ಈ ರೀತಿ.
ಎರಡು ಲಕ್ಷ ದಂಡ. ಹ್ಞೂ ಹ್ಞೂ
ಆಗ ಶಿಕ್ಷೆಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಅಪೀಲ್ ಮಾಡಿದ್ರು ಕೇಸು ಸ್ಟ್ರಾಂಗ್ ಆಗಿ ಆಗಿರೋದ್ರಿಂದ ಅದರಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಮೂರು ಜನ ಪ್ರಧಾನಮಂತ್ರಿಗಳು ಬದಲಾವಣೆ ಆಗಿ ಹೋಗ್ತಾರೆ ಆ ಕೇಸ್ ನಡೆಯುವಾಗ.
ಹ್ಞೂ ಹ್ಞೂ
ಪ್ರ ರಾಜೀವ್ ಗಾಂಧಿ ಅವರು, ಚಂದ್ರಶೇಖರ್ರು, V P Singh and P V Narasimha Rao, ಎಷ್ಟು ಜನ.
ಹ್ಞೂ ಹ್ಞೂ
ಆದರೆ ಆ ದಿನಗಳಲ್ಲಿ ಇವರಿಗೆ ಮಾನ್ಯತೆ ಸಿಗುತ್ತೆ, ಪದ್ಮಶ್ರೀ ಪ್ರಶಸ್ತಿನೂ ಸಿಗುತ್ತೆ. ಆದರೆ ಇದರ ಕಳಂಕ ಒಂದಂತೂ ಉಳಿದೇ ಬಿಡುತ್ತೆ.
ಓಕೆ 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 ಹ್ಞೂ
ಕೊನೆಗೆ ಅಂತಿಮವಾಗಿ ಇವರ ಮಾಡಿರೋಂಥ ಸರ್ವೀಸಸ್ಸನ್ನು ಯಾವುದೋ ಅದು ಲೆಕ್ಕಕ್ಕೆ ಬರೋಲ್ಲ, ಅಪರಾಧನೇ ಮುಖ್ಯ.
ಹ್ಞೂ ಹ್ಞೂ
ಹೀಗಾದರೆ ಪ್ರಥಮ ಬಾರಿಗೆ ಮಾಡಿರೋದ್ರಿಂದ ಪ್ರೊಬೇಷನರಿ ಆ್ಯಕ್ಟ್, ಪ್ರಥಮ ಬಾರಿಯ ಅಪರಾಧಿ ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಮೂರು ತಿಂಗಳ ಜೈಲು ಶಿಕ್ಷೆ ಮತ್ತು ಎರಡು ಲಕ್ಷದ ಇದು ದಂಡ ಅಂತ ವಿಧಿಸಿ ಅವರು ಅದನ್ನು ಅನುಭವಿಸ್ತಾರೆ.
ಹ್ಞೂ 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 ದಂಡ. ಹ್ಞೂ ಹ್ಞೂ
ಆದರೆ ಕಾನೂನು ಎಲ್ಲದಕ್ಕಿಂತ ದೊಡ್ಡದು ಅನ್ನೋಂಥದ್ದು.
ಎಸ್.
ಆಮೇಲೆ ಇವನ್ ರೂಪೇನ್ ಬಜಾಜ್ ಕೂಡ ಅವರು ಹೇಳೋದು, ನಾನು ಇದೊಂದು ಕಾಸು ತೊಗೊಂಡಿರೋದು ಏನಕ್ಕೆ ಅಂತಂದರೆ, ನಾನು ಏನು ಬೇಕಾದ್ರೂ ಹಣ ಮತ್ತು ಅಧಿಕಾರದಿಂದ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಪಾಠ ಕಲಿಸ್ಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಕರೆಕ್ಟ್.
ಯಾಕೆಂದರೆ ಇದು ಉಳಿದ ಅಮಾಯಕ ಮತ್ತು ಅಬಲೆ ಹೆಂಗಸರಿಗೆ ನಾನು ಅದು ಅದಕ್ಕೋಸ್ಕರ ನಿಂತಿರೋದು ಅಂತ ಅವರು ಹಠ ಹಿಡಿದು ನಿಲ್ತಾರೆ.
ಹ್ಞೂ
ಒಂದು ರೀತಿ ಅದೊಂಥರ ನೈತಿಕ ಜಯ.
ನಿಜ ನಿಜ ನಿಜ.
ನೀವೆಷ್ಟೇ ದೊಡ್ಡ ಕೆಲಸ ಮಾಡಿರಿ, ಯಾವ್ದಾರ ಒಂದು ಚಿಕ್ಕದು ಇದಾಗ್ಬಿಟ್ರೆ ಅಧಪತನಕ್ಕೆ ಎಳೆದ್ಬಿಡ್ರಿ. ನಾವು ಎಲ್ಲ ಟ್ರಾಜಿಡೀಸ್ ಎಲ್ಲ ನೋಡ್ತೀವಲ್ಲ ಶೇಕ್ಸ್ಪಿಯರಿಯನ್ ಡ್ರಾಮಾಸಲ್ಲಿ, ಅದರಲ್ಲಿ ಅತ್ಯಂತ ಉನ್ನತವಾದಂಥ ನಾಯಕ ಯಾವುದೋ ಒಂದು ಚಿಕ್ಕ ತಪ್ಪು ಮಾಡಿಬಿಟ್ಟು ಪಾತಾಳಕ್ಕೆ ಇಳ್ದೋಗ್ತಾನೆ.
ಹೌದೌದು ಹೌದೌದು ಹೌದು ಹೌದು. ಹ್ಞೂ
ಇವನ್ ನಮ್ಮಲ್ಲೂ ಅಶ್ವತ್ಥಾಮನ್ ಕ್ಯಾರೆಕ್ಟರ್ ಇದೆಯಲ್ಲ, ಅದರಲ್ಲಿ ಅಷ್ಟು ವಿದ್ಯಾಪಾರಂಗತ, ಶಸ್ತ್ರವಿದ್ಯಾಪಾರಂಗತ ಎಲ್ಲ ಆಗಿರ್ತಾನೆ.
ಹೌದು. ಹ್ಞೂ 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 ಹ್ಞೂ
ಆ ಯಾವುದೋ ಒಂದು ಆವೇಶಕ್ಕೆ ತುತ್ತಾಗಿ ಉಪಪಾಂಡವರನ್ನು ಕತ್ತರಿಸ್ದ ಅಂತ ಹೇಳಿ ಆಗೋಗುತ್ತಲ್ಲ, ಹಾಗೆ ಒಂಥರ ದ ಅದೊಂದು ದುರಂತ ಅದು.
ಹ್ಞೂ ಕತ್ತರಿಸ್ಬಿಡ್ತಾನೆ. ಹ್ಞೂ ಕರೆಕ್ಟ್.
ಒಂದೇ ನಮ್ಮ ಮೈಸೂರಿಗೆ ಬಂದಿದ್ದರು ಅವರು, ರಿಟೈರ್ ಆಗಿತ್ತಲ್ಲ ತೊಂಬತ್ತೆರಡನೇ ಇಸ್ವಿನಲ್ಲಿ. ಅವ್ರಿಗೆ ದೈವ ಭಕ್ತಿ ಬಹಳ ಇತ್ತು.
ಅವರು ಇವರು ಬಂದಿದ್ರ ಕೆ ಪಿ ಎಸ್ ಗಿಲ್?
ಕೆ ಪಿ ಎಸ್ ಗಿಲ್ ಬಂದಿದ್ದರು. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅವತ್ತು ಹೋದಾಗ ಸುಮಾರು ಬೆಳಗ್ಗೆ ಎಂಟು ಗಂಟೆಗೆ ಹೋದವರು ಅಲ್ಲೇ ಸುಮಾರು ಟೂ ಅವರ್ಸ್ ಕೂತಿದ್ರು.
ಹ್ಞೂ ಓಕೆ.
ನಾವೆಲ್ಲ ಹೊರಗಡೆ ದೇವಸ್ಥಾನದ ಹೊರಗಡೆ ಬಂದೋಬಸ್ತು ಮಾಡ್ತಾಯಿದ್ದೋ, ಅಲ್ಲೇ ಕೂತ್ಕೊಂಡೇನೋ ಒಂದು ಧ್ಯಾನ ಮಾಡಿಕೊಂಡು ಬಂದರು.
ಹ್ಞೂ ಹ್ಞೂ ಹ್ಞೂ
ಅವತ್ತು ಮಧ್ಯಾಹ್ನ ನಮ್ಮ ಸಿಟಿ ಪೊಲೀಸ್ ಆಫೀಸರ್ಸ್ನೆಲ್ಲ ಇದು ಮಾಡಿದ್ರು, ಅಡ್ರೆಸ್ ಮಾಡಿದ್ರು.
ಹ್ಞೂ
ಯಾವುದೇ ಆ್ಯಕ್ಟಿವಿಟೀಸ್ ಅವರು ಏನೇ ಕಾನೂನನ್ನ ಮುರಿಬೋದು, ಯಾರು ಅಪರಾಧಿಗಳು, ವೀರಪ್ಪಂದೊಂದು ರೆಫರೆನ್ಸೇ ಬೇರೆ ಇಟ್ಕೊಂಡು ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಯಾವಾಗಲೂ ಕಾನೂನಿನ ಚೌಕಟ್ಟಲ್ಲೇ ನಾವು ಕೆಲಸ ಮಾಡಬೇಕು, ಅದರಲ್ಲೇ ನಾವು ಜಯ ಗಳಿಸ್ಬೇಕು, ಆ ರೀತಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಕಾನೂನು ಪ್ರಕಾರನೇ ಹೇಗೆ ಮಾಡಬೇಕು ಅನ್ನೋದು ಇಲ್ಲ. ನೀವು ಸಜ್ಜನವರ್ ಪ್ರಕರಣ ನೀವು ನೋಡಿದರೆ ಯಾವುದು ದಿಶಾ ಮರ್ಡರ್, ಇದು ರೇಪ್ ಕೇಸಲ್ಲಿ, ರೇಪ್ ಆ್ಯಂಡ್ ಮರ್ಡರ್ ಕೇಸಲ್ಲಿ ಅಪರಾಧಿಗಳನ್ನು ಎನ್ಕೌಂಟರ್ ಮಾಡ್ತಾರೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಅದ್ರ ಬಗ್ಗೆ ಬಹಳ ದೊಡ್ಡ
ಹ್ಞೂ
ಚರ್ಚೆಗಳು ನಡೆದಿತ್ತು, ತಾವು ನೋಡಿದ್ದೀರ.
ಹೌದು,
ಸಜ್ಜನವರು ನಮ್ಮ ಕರ್ನಾಟಕದವರು, ಅವರು ಉತ್ತರ ಕರ್ನಾಟಕದವರು.
ಕರ್ನಾಟಕದವ್ರು. ಹೌದು ಹೌದು.
ಹೈದರಾಬಾದ್ ಅಲ್ಲ ಸೈಬರಾಬಾದ್ ಅಲ್ಲಿಯ ಕಮಿಷನರ್ ಆಗಿರ್ತಾರೆ.
ಹ್ಞೂ ಹ್ಞೂ
ಹಾಗೆ ಇವ್ರನ್ನ ಕರ್ಕೊಂಬರ್ಬೇಕಾದ್ರೆ ಅಪರಾಧಿಗಳು ಅವರ ಪೊಲೀಸ್ ಅಧಿಕಾರಿಯ ಪೌಚಲ್ಲಿದ್ದಿದ್ದು ಪಿಸ್ತೂಲ್ ಸೆಳೆದು ಅಟ್ಯಾಕ್ ಮಾಡೋಕ್ಕೆ ಬಂದ, ಆಗ ನಾವು ಫೈರ್ ಮಾಡಿ ಸಾಯಿಸ್ತು ಅಂತ. ಈ ಕಥೆನ ನಂಬೋದಕ್ಕೆ ಯಾರೂ ತಯಾರಿಲ್ಲ. ಹೀಗಾಗಿ ಎಲ್ಲ ಕಡೆ ದೊಡ್ಡ ಪ್ರತಿಭಟನೆ ವ್ಯಕ್ತ ಆಯಿತು.
ಹ್ಞೂ
ಆಮೇಲೆ ಅವರು ಆಮೇಲೆ ಅವರು ಇದೇ ಥರ ಮೂರು ಎನ್ಕೌಂಟರ್ ಮಾಡಿದ್ದಾರೆ, ಮೂರು ಸೇಮ್ ಐಡೆಂಟಿಕಲ್. ಅದು ಪೌಚ್ ಬಿಚ್ಕೊಳಕ್ಕೆ ಬರ್ತಾನೆ, ಅಲ್ಲೇ ಆಗುತ್ತೆ. ಇವರು ಜಾಗ ಹುಡ್ಕಕ್ಕೆ ಹೋಗ್ತಾರೆ ನಡರಾತ್ರಿನಲ್ಲಿ, ಅಲ್ಲ ಅವನು ಅಟ್ಯಾಕ್ ಮಾಡ್ತಾನೆ. ಏನೋ ಎರಡು ಡಿಫ್ರೆನ್ಸ್ ಯಾರೋ ಬೇಡ ಬೇಕಿತ್ತಲ್ಲ ಅಂತ ಹೇಳಿ ನಾನಾ ಚರ್ಚೆಗಳು ನಡೀತು. ಆದರೆ ಅವರು ಇದು ಮಾಡಲಿಲ್ಲ. ಯಾಕೆಂದರೆ ಬರೀ ಪ್ರಚಾರಕ್ಕೋಸ್ಕರ ಮಾಡಿದಂಥ ಕೆಲಸ ಅಲ್ಲ ಇದು.
ಹ್ಞೂ
ಸಜ್ಜನ್ ಅವರು ಬಹಳ ಟ್ರಿಗರ್ ಹ್ಯಾಪಿನೆಸ್ಸಿಗೆ ಮಾಡೋಂಥ ಅಧಿಕಾರಿ ಅಲ್ಲ.
ಹ್ಞೂ
ಮತ್ತು ಸೈಬರಾಬಾದಿನ ಪೊಲೀಸ್ ಕಮಿಷನರು ಆ ಹುದ್ದೆ ಬರಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂಥವ್ರು ತಮ್ಮ ಹುದ್ದೆನ ಪ್ರ ಪಣ ಇಟ್ಟು, ಜನಪ್ರಿಯತೆನ ಪಣಕ್ಕಿಟ್ಟು ಎನ್ಕೌಂಟರ್ ಮಾಡ್ತಾರೆ.
ಎಸ್ ಎಸ್. ಹ್ಞೂ
ಅದು it was justified, legally justified
ಹ್ಞೂ ಹ್ಞೂ Legal it's justified. Okay okay okay
justified ನಮಗೆ ಬೇಕಾಗಿರೋದು ಅದೇ ತಾನೆ. ಯಾಕೆಂದ್ರೆ ಆಮೇಲೆ ಅಪರಾಧಿಗಳು ಹಿಂದೆ ಮೂರು ರೇಪ್ ಆ್ಯಂಡ್ ಮರ್ಡರ್ ಕೇಸಲ್ಲಿ ಅಪರಾಧಿಗಳಾಗಿದ್ದರು ಅನ್ನೋದು ಸಾಬೀತಾಗುತ್ತೆ. ಈ ಥರದ್ದಿರೋಂಥದ್ದು. ಅವರು ಹಾರ್ಡ್ ಕೋರ್ ಕ್ರಿಮಿನಲ್ಸೇ. ಅವರಿಗೆ ಆ್ಯಕ್ಚುಲಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಂಥ ಕೇಸ್ಗಳಲ್ಲೇ ಅವ್ರು ಇರ್ತಾರೆ.
correct.
ಅದೊಂದಾಗತ್ತೆ. ಆಮೇಲೆ ಏನೇ ಟೀಕೆ ಮಾಡಿದ್ರು ಕೆಲವು ಪೊಲೀಸ್ ಆಫೀಸರ್ಸ್ ಈ ಥರ ದೃಢವಾದ ನಿರ್ಧಾರ ತಗೊಂಡು ಮಾಡೋ ಅಂಥವ್ರು. ಇದಕ್ಕೆ ಬಹಳ ಧೀಶಕ್ತಿ ಬೇಕಾಗತ್ತೆ. ಎಲ್ಲರ ಕೈಲೇ ಆಗಂಥ ಕೆಲಸ ಅಲ್ಲದು.
ಹ್ಞೂ
ಓನ್ಲಿ ಕೆ ಪಿ ಎಸ್ ಗಿಲ್ ಅಂತವ್ರು ಮಾತ್ರ ಮಾಡ್ತಾರೆ.
ಹ್ಞೂ
ಆದರೆ ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಮತೀಯತೆ ನಮ್ಮಲ್ಲಿ ಎಷ್ಟು ಗಾಢವಾಗಿದೆ ಅಂದರೆ, ಅವ್ರು ತೀರ್ಕೊಂಡಾಗ ಒಂದು ಒಳ್ಳೆಯದೊಂದು ಶ್ರದ್ಧಾ ಶ್ರದ್ಧಾಂಜಲಿ ಅರ್ಪಿಸೋದಿಲ್ಲ.
ಹ್ಞೂ ಹ್ಞೂ ಸಲ್ಲಿಸಲಿಲ್ಲ. ಓಕೆ, ಪಂಜಾಬಲ್ಲಿ.
ಯಾಕೆಂದ್ರೆ ಪಂಜಾಬ್ನಲ್ಲಿ ಇವನೊಂಥರ ಕುಲಕ್ಕೆ ಕೊಡಲಿ ಕಾವೇ ಮೃತ್ಯು ಅಂದಂಗೆ ಇವನಿದ್ದ ಅಂತ ಹೇಳಿ ಅವ್ರ ಬಗ್ಗೆ ಬಹಳ ಟೀಕೆಗಳಾಗಲೂ ಬರ್ತವೆ.
ಹ್ಞೂ ಹ್ಞೂ
ಆದರೆ ಅವರು ಪಂಜಾಬನ್ನು ಸ್ವಚ್ಛ ಮಾಡಿದ್ರು.
ಎಸ್,
ಅಲ್ಲಿ ಏನು ಅವ್ರ ವೈಯಕ್ತಿಕವಾದ ಏನೂ ಇರಲಿಲ್ಲ.
ಹೌದು ಹೌದು.
ಅವರ ಅತ್ಯಂತ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಮತ್ತು ಧೈರ್ಯದಿಂದ ಮಾಡಿದ್ರಿಂದ ಪಂಜಾಬಿನ ಮಾರಣ ಹೋಮಗಳು ತಡೆದ್ರು. ಅಂಥವ್ರು ಇರ್ ಇರಬೇಕು ಸರ್ ಅವರು. ನಾವು ಅವ್ರನ್ನೆಲ್ಲ ಪ್ರಾತಃ ಕಾಲದಲ್ಲಿ ನೆನೆಸ್ಕೊಳ್ಬೇಕಾದಂಥವ್ರು. ಈವನ್ ನೋಡಿ, ಆ ಥರ ಡೆಕೋರೇಟೆಡ್ ಆಫೀಸರ್ಸ್ ಅಂದರೆ ವಿಜಯ್ ಕುಮಾರ್, ಇಲ್ಲಿ ತಮಿಳ್ನಾಡಿನ ಡಿ ಜಿ ಪಿ ಅವರಾಗಿರ್ತಾರೆ, ವೀರಪ್ಪನ ಇದು ಮಾಡಿದಂಥವ್ರು.
ಹ್ಞೂ ಹೌದು, ವೀರಪ್ಪನ್. ಹ್ಞೂ
ಅವರು ಆಮೇಲೆ ಪಂಜಾಬ್ಗೆ ಹೋಗ ಇದಕ್ಕೆ ಹೋಗ್ತಾರೆ, ಕಾಶ್ಮೀರ.
ಹ್ಞೂ
ಅಂಥ ಅಧಿಕಾರಿಗಳು ಹೋಗಿ ಅಲ್ಲಿ ಕಂಟ್ರೋಲ್ ಮಾಡ್ತಾರೆ ಅಂಥ ಜಾಗಗಳಿಗೆ, ಕೆಲವೇ ಆಫೀಸರ್ಸ್.
ಹ್ಞೂ
ಬಟ್ ಅಲ್ಲಿ ಅವರ ನಿಷ್ಠೆ ಪ್ರಾಮಾಣಿಕತೆನೇ ಅಲ್ಲಿ ಮುಖ್ಯ ಆಗೋದು.
ನಿಜ ನಿಜ ಸರ್. ಸೊ ಅಲ್ಲಿಗೆ ನಾವು ಕೆ ಪಿ ಎಸ್ ಗಿಲ್ ಅವರ ಪ್ರಕರಣಕ್ಕೆ ಅಂತ್ಯ ಹಾಡ್ತಾ ಇದ್ದೀವಿ. ಕೆ ಪಿ ಎಸ್ ಗಿಲ್ ಅಂತ ನೀವು ಗೂಗಲ್ ಮಾಡಿದರೆ ಬಹುಶಃ ನೂರಾರು ಆರ್ಟಿಕಲ್, ಯಾಕೆಂದರೆ ಅಷ್ಟೊಂದು ಅಷ್ಟೊಂದು ಸುದ್ದಿಯಲ್ಲಿದ್ದಂಥವರು ಬಹುಶಃ ಈ ಜನ್ರೇಷನ್ಗೆ ಸ್ವಲ್ಪ ಕನೆಕ್ಟ್ ಆಗೋದು.
ನೂರಾರು ಆರ್ಟಿಕಲ್ ಬರುತ್ತೆ. ಅಂಥವ್ರು ಬೇಕೇ ಬೇಕು ಸರ್. ಇವಾಗ ಕಾಶ್ಮೀರಕ್ಕೆ ಇನ್ನೊಬ್ಬ ಕೆ ಪಿ ಎಸ್ ಗಿಲ್ ಬೇಕಿದೆ ಅಂತ ಹೇಳಿ ನಾನು ಒಮ್ಮೆ ಬರೆದಿದ್ದೆ ಅದನ್ನು.
ಹ್ಞೂ ಹೌದು ಹೌದೌದು ಹೌದು.
ಅಂಥ ಆಫೀಸರ್ಸ್ ಬೇಕು. ಅಂದರೆ ದೃಢ ನಿಶ್ಚಯ ಮಾಡಿದ್ಮೇಲೆ ಯಾವುದು ಬೇಕಾದ್ರೂ ಇರಲಿ, ನನ್ನ ಪ ವೈಯಕ್ತಿಕ ಜನಪ್ರಿಯತೆಯನ್ನು ಮತ್ತು ನನ್ನ ಕಂಫರ್ಟನ್ನು ಬಿಟ್ಟು ನಾನು ಮಾಡ್ತೀನಿ.
ಹ್ಞೂ ಹ್ಞೂ
ಇವರಲ್ವ ನಿಜವಾದ ದೇಶ ದೇಶ ಸೇವೆ ಮಾಡೋರು ಅಂದ್ರೆ ಯಾರು? ಇವರೇ ತಾನೆ.
correct correct sir. So thank you sir, ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ.
ನಮಸ್ಕಾರ ಸರ್,
ಕೆ ಪಿ ಎಸ್ ಗಿಲ್ ಬಗ್ಗೆ ನಾವು ಒಂದಷ್ಟು ವಿಚಾರಗಳ ವಿಚಾರಗಳನ್ನ ಶೇರ್ ಮಾಡಿಕೊಂಡ್ರು. ಸೊ ಪಂಜಾಬ್ನಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನ ಹತ್ತಿಕ್ಕಿದ ಮಹಾನುಭಾವ. ಸೊ ಇತ್ತೀಚೆಗೆ ತೀರ್ಕೊಂಡ್ರು. ಸೊ ಅವ್ರ ಬಗ್ಗೆ ಒಂದು ಎಪಿಸೋಡ್ ಮಾಡಿದ್ವಿ. ಇದು ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಕಮೆಂಟ್ಗಳೇನಾದರೂ ಇದ್ದರೆ, ನಿಮ್ಮ ಅನಿಸಿಕೆಗಳೇನಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನೋಡ್ತಾರೆ Gaurish Akki Studio, ನೋಡ್ತಾರೆ ಆಫೀಸರ್ ಕಾರ್ಯಕ್ರಮ. ನಮಸ್ಕಾರ.
thank you.
Officer ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.